Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ. ಇವತ್ತಿನ ಲಾಗ್ ನೋಡ್ರಿ, ಸಾಯಂಕಾಲ 4:30 ಆಗ್ಯದ, ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಕ್ಕಳು ಮೂರು ಜನ ಕೂಡ ಮಲ್ಕೊಂಡಾರ, ಹಾಗಾಗಿ ಸ್ವಲ್ಪ ಸೈಲೆಂಟ್ ಐತೆ ಅಂತ ಹೇಳಿ ಇವಾಗ ನಾನು ವಿಡಿಯೋನ ಮಾಡಕತ್ತೀನಿ ನೋಡ್ರಿ. ಬರ್ರಿ, ಇವತ್ತು ಒಬ್ಬರು ನನಗೆ ಕಮೆಂಟನ್ನು ಹಾಕಿದ್ರು, ಅಕ್ಕ ನಿಮ್ಮದು ಆಪ್ರೇಷನ್ ಆಯಿತಾ ಅಂಥೇಳಿ, ಮತ್ತು ನಿಮ್ಮ ಮಗು ಹುಟ್ಟಿದಾಗ ಎಷ್ಟು ಕೆಜಿ ಇತ್ತು, ಇವಾಗ ಎಷ್ಟು ಕೆಜಿ ಐತೆ ಅಂಥೇಳಿ ಕೇಳಿದ್ರು ನೋಡಿರಿ. ಮತ್ತು ನಿಮ್ಮದು ಡೆಲಿವರಿ ನಾರ್ಮಲ್ ಅಥವಾ ಸಿ ಸೆಕ್ಷನ್ ಅಂತ ಕೂಡ ಕೇಳಿದರು. ನಾನು ಇವಾಗ ನಿಮ್ಮೆಲ್ಲ ಕ್ವಶನ್ ಕೂಡ ಆನ್ಸರ್ ಮಾಡ್ತೀನಿ ನೋಡಿರಿ. ಮೊದಲನೇದಾಗಿ ನೋಡಿರಿ, ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಮೊದಲನೇ ನೋಡಿರಿ ಕ್ವಶನ್ ಅಂದ್ರೆ, ಅಕ್ಕ ನಿಮ್ಮ ಮಗು ವೇಟ್ ಎಷ್ಟಿತ್ತು ಅಂತ ಕೇಳ್ತಾಯಿದ್ರು. ನನ್ನ ಮಗನ ವೇಟ್ ನೋಡಿರಿ, ಫಸ್ಟಿಗೆ ಹುಟ್ಟಿದಾಗ ನನ್ನ ಮಗನ ವೇಟ್ ಬಂದುಬಿಟ್ಟು 3 ಕೆಜಿ ಇದ್ದ ನೋಡಿರಿ ಅವನು. 3 ಕೆಜಿ ಇದ್ದ. ಆಮೇಲೆ ಸ್ವಲ್ಪ ಅವನಿಗೆ ಜಾಂಡಿಸೋದಾಯ್ತು ನೋಡಿರಿ. ಆಗ್ಬಿಟ್ಟು ಆಮೇಲೆ ಅವನು 2.6 ಕೆಜಿ ಆಗಿದ್ದ. ಮತ್ತು ನೋಡಿರಿ, ಒಂದು ತಿಂಗಳಾದಮೇಲೆ ಅವನು 3.4 ಕೆಜಿ ಆಗಿದ್ದ ನೋಡಿರಿ. ಹಾಗೆ ಮತ್ತೆ ಬರ್ತಾ ಬರ್ತಾ ಇವಾಗ ಅವಂಗ 7ನೇ ತಾರೀಕಿಗೆ ನೋಡ್ರಿ, ಅಂದ್ರೆ ನಾಳೆಗೆ ಈ ವಿಡಿಯೋನ ಸಾಧ್ಯವಾದಷ್ಟು ಇವತ್ತೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಒಂದೆರಡು ದಿನ ಹಿಂದೆ ಮುಂದೆ ಆಗ್ಬೋದು ನೋಡಿರಿ. 7ನೇ ತಾರೀಕಿಗೆ ನೋಡಿರಿ ಅವನಿಗೆ 4th complete ಆಗಿ 5th month running ಆಗುತ್ತೆ. ಇವಾಗ ಅವ್ನ ವೇಟ್ ಬಂದುಬಿಟ್ಟು ನೋಡಿರಿ, ನಾನು ಲಾಸ್ಟ್ ಇವಾಗ ಒಂದು 15 ದಿನದಿಂದ ವೇಟ್ ಚೆಕ್ ಮಾಡಿಸಿದ್ದೆ. ಆವಾಗ 6.4 ಕೆಜಿ ಇದ್ದ ನೋಡಿರಿ ಅವನು, 6.4 ಕೆಜಿ ಇದ್ದ. ಇವಾಗ ಎಷ್ಟಾಗಿದೆ ಅನ್ನೋ ಗೊತ್ತಿಲ್ಲ, ಬಟ್ ಇವಾಗ 4 ಮಂತಿಗೆ ಅವನು 6.4 ಕೆಜಿ ಆಗ್ಯಾನ. ಬರ್ತ್ ವೇಟ್ ಬಂದುಬಿಟ್ಟು 3 ಕೆಜಿ ನೋಡಿರಿ. ಆಮೇಲೆ ಸ್ವಲ್ಪ ಲಾಸ್ ಆಗಿತ್ತು, ಅದು ಆದಮೇಲೆ 6.4 ಕೆಜಿ ಆಗ್ಯಾನ. ಅವನ 4 ಮಂತ್ಸಿಗೆ ಆ ವೇಟ್ ನೋಡಿರಿ ಕರೆಕ್ಟ್ ಐತಿ, ಅಷ್ಟು ಕಡಿಮೆನೂ ಇಲ್ಲ ಜಾಸ್ತಿನೂ ಇಲ್ಲ, ನಾರ್ಮಲಾಗಿ ಕರೆಕ್ಟ್ ಐತೆ ಅಂತಲೇ ಹೇಳ್ಬೋದು. ಮತ್ತು ನೋಡಿರಿ, ನಂದು ಡೆಲಿವರಿ ಬಂದುಬಿಟ್ಟು ನಾರ್ಮಲ್ ಅಥವಾ ಸಿ ಸೆಕ್ಷನ್ ಅಂತ ಕೇಳಿದರು. ನಂದು ನೋಡಿರಿ ಡೆಲಿವರಿ ಬಂದುಬಿಟ್ಟು ನಾರ್ಮಲ್ ಡೆಲಿವರಿ. ಯಾಕಂದರೆ ನಂದು ಎರಡು ಡೆಲಿವರಿ ಕೂಡ ನೋಡಿರಿ, ಫಸ್ಟ್ ಎರಡು ಡೆಲಿವರಿ ಕೂಡ ನಾರ್ಮಲ್ ಡೆಲಿವರಿನೇ ಆಗಿದ್ದು, ಥರ್ಡು ಕೂಡ ನಂದು ನಾರ್ಮಲ್ ಡೆಲಿವರಿನೇ ಆಯ್ತು ನೋಡಿರಿ. ಬಟ್ ಲಾಸ್ಟ್ ಮೂಮೆಂಟ್ ಒಳಗೆ ಏನಾಯ್ತು ಅಂದ್ರೆ, ನನ್ನ ಥರ್ಡ್ ಪ್ರೆಗ್ನೆನ್ಸಿ ಡೆಲಿವರಿ ಟೈಮ್ ಒಳಗೆ ನಂದು ಸಿ ಸೆಕ್ಷನ್ ಆಗುತ್ತೇನೋ ಅಂದ್ಕೊಂಡಿದ್ದೆ ನಾನು. ಅದೇ ಥರನೇ ಸಿಚುವೇಶನ್ ಇತ್ತು ನೋಡಿರಿ. ಆದರೂ ಕೂಡ ಆಗಿತ್ತಂದ್ರೂ ಓಕೆ ಅಂತಲೇ ಹೇಳಿದ್ದೀವಿ ನಾವು. ಯಾಕೆ ಏನು ಅಂಥೇಳಿ ಇದ್ರ ಪೂರ್ತಿಯಾಗಿ ನೆಕ್ಸ್ಟ್ ವಿಡಿಯೋನ ಹೇಳ್ತೀನಿ ನೋಡಿರಿ ನಾನು ನಿಮಗೆ ಯಾಕೆ ಸಿ ಸೆಕ್ಷನ್ ಮಾಡ್ತೀನಿ ಅಂದ್ರೆ. ದೇವ್ರ ಇಚ್ಛೆ ನೋಡಿರಿ. ಮತ್ತು ನನಗೂ ಕೂಡ ತುಂಬಾ ಭಯ ಆಯಿತು. ಎರಡೂ ಕೂಡ ನಂದು ನಾರ್ಮಲ್ ಡೆಲಿವರಿ ಆಗಿತ್ತು, ಇದು ಹೆಂಗಪ್ಪ ಸಿ ಸೆಕ್ಷನ್ ಆಗುತ್ತಾ, ತುಂಬಾ ನೋವಾಗುತ್ತೋ ಏನು ಅಂತ ಭಯ ಆಯ್ತು ನೋಡಿರಿ. ಆಮೇಲೆ ಡಾಕ್ಟ್ರ್ ಅದೆಲ್ಲನೂ ಹೇಳಿದ್ರು, ಸ್ವಲ್ಪ ಧೈರ್ಯ ಕೊಟ್ಟರು. ಮತ್ತು ನಾನು ತೋರಿಸಿರುವಂಥ ಹಾಸ್ಪಿಟ್ಲ್ ಒಳಗೆ ಡಾಕ್ಟರ್ಸು ನರ್ಸು ತುಂಬಾ ಚೆನ್ನಾಗಿದ್ದರು ನೋಡಿರಿ. ಅವರು ಕೂಡ ಹೇಳಿದ್ರು, ಇಲ್ಲ ನಾರ್ಮಲೇ ಮಾಡಿಸ್ಕೊತೀನಂತ ವೇಟ್ ಮಾಡಿಬಿಟ್ಟು ನನಗೆ ನಾರ್ಮಲ್ ಡೆಲಿವರಿನ ಮಾಡಿದರು.
ಎರಡು ಕ್ವಶನ್ಗೆ ಆನ್ಸರ್ ಸಿಕ್ಕದಂತ ತಿಳ್ಕೊತೀನಿ ನೋಡಿರಿ. ವೇಟು ಮತ್ತು ನಂದು ಡೆಲಿವರಿ ಬಂದುಬಿಟ್ಟು ಮೂರು ಡೆಲಿವರಿ ಕೂಡ ನಂದು ನಾರ್ಮಲ್ ಡೆಲಿವರಿ ನೋಡಿರಿ. ಯಾಕಂದ್ರೆ ನಾನು ಫ್ಯಾಟ್ ಇರೋದ್ರಿಂದ ನನಗೆ ಎಲ್ಲರೂ ಕೂಡ ಕೇಳ್ತಾರೆ, ನಿಮ್ಮದು ಸಿ ಸೆಕ್ಷನ ಸಿ ಸೆಕ್ಷನ ಅಂಥೇಳಿ. ನಾರ್ಮಲ್ ಡೆಲಿವರಿ ಅದು ಆಗೋದಕ್ಕೆ ನೋಡಿರಿ ತೆಳ್ಳಗನೇ ಇರಬೇಕು, ದಪ್ಪನೇ ಇರ್ಬೇಕು ಅಂತೇನಿಲ್ಲ. ಯಾಕಂದ್ರೆ ನಾವು ಮೆಂಟಲಿ ಫಿಸಿಕಲಿ ಫಿಟ್ಟಾಗಿದ್ದೀವಿ ಅಂದ್ರೆ ನಾರ್ಮಲ್ ಡೆಲಿವರಿನೇ ಆಗುತ್ತೆ ಅಂತ ಹೇಳ್ಬೋದು. ಎಕ್ಸಾಂಪಲ್ ನಾನೇ ನೋಡಿರಿ, ನಮ್ಮ ಮನೆ ಒಳಗೆ ನೋಡಿರಿ ನಮ್ಮ ಅಮ್ಮ ಕೂಡ ಫ್ಯಾಟೇ ಅದಾರ ಮತ್ತು ನಮ್ಮ ತಂಗಿ ಕೂಡ ಫ್ಯಾಟ್ ಅದಾರ ನೋಡಿರಿ. ನಮ್ಮದು ಆಲ್ಮೋಸ್ಟ್ ನಮ್ಮ ಅಮ್ಮ ಮತ್ತು ನಮ್ಮ ದೊಡ್ಡಮ್ಮರು ಮೂರು ಜನ ನೋಡಿರಿ. ಅವ್ರಿಗೂ ಕೂಡ ಮೂರು ಜನ ಇಬ್ಬರು ದೊಡ್ಡಮ್ಮರಿಗೆ ಮತ್ತು ನಮ್ಮ ಮಮ್ಮಿಗೆ ಕೂಡ ಮೂರು ಮೂರು ಹೆಣ್ಮಕ್ಳು, ಒಬ್ಬೊಬ್ಬರೇ ಗಂಡು ಮಕ್ಕಳು ನೋಡಿರಿ. ನಮ್ಮ ತಾಯಿಗೆ ಅಷ್ಟೇ ನಾವು ಮೂರು ಹೆಣ್ಮಕ್ಳು. ನಮ್ಮ ನಾವು ಟೋಟಲಾಗಿ 9 ಜನ ಹೆಣ್ಮಕ್ಳು, 9 ಜನ ಅಕ್ಕ ತಂಗಿಯರು ಕೂಡ ನಾರ್ಮಲ್ ಡೆಲಿವರಿನೇ ಆಗೈತೆ ನೋಡಿರಿ. ನಮಗೆ ಇಬ್ಬರಿಗೇನೋ ಒಬ್ರಿಗೆ ಅಷ್ಟೇ ನಮ್ಮ ಸಿ ಸೆಕ್ಷನ್ ಆಗಿದೆ ನೋಡಿರಿ ನಮ್ಮ ಅಕ್ಕಗಳಿಗೆ. ನಾವು ಬಿಟ್ಟರೆ ನಮ್ದು ಎಲ್ಲರೂ ಕೂಡ ನಾರ್ಮಲ್ ಡೆಲಿವರಿ. ನಮ್ಮಿಬ್ಬರದು ಕೂಡ ನಾರ್ಮಲ್ ಡೆಲಿವರಿ ನೋಡಿರಿ, ನಮ್ಮ ತಂಗಿದು ಮತ್ತು ನಂದು. ಯಾಕಂದ್ರೆ ದಪ್ಪ ಇರೋದ್ರಿಂದ ಕೇಳ್ತಾರೆ ನೋಡಿರಿ, ನಾವು ಜಾಸ್ತಿ ಅದೇನು ಓಡಾಡೋಕ್ಕದೆಲ್ಲ ಹೊರಗೆ ಎಲ್ಲನೂ ಹೋಗಂಗಿಲ್ಲ. ಒಂದಿಷ್ಟು ಜನ ಹೇಳ್ತಾರೆ ಹಳ್ಳಿಗಳು ನಮ್ಮ ಸೈಡ್ ನೋಡ್ರಿ, ಹಳ್ಳ್ಯಾಗ ಏನು ಹೇಳ್ತಾರೆ ಅಂದ್ರೆ ಕೆಲಸ ಮಾಡಿದ್ರಷ್ಟೇ ನಾರ್ಮಲ್ ಡೆಲಿವರಿ ಆಗುತ್ತೆ, ಕೂತಲ್ಲೇ ಕೂತ್ರೆ ಸಿಝರಿನ್ ಮಾಡ್ತಾರೆ ಅಂತ ಹೇಳ್ತಾರೆ ನೋಡಿರಿ. ಹಾಗೇನಿಲ್ಲ ನೋಡಿರಿ, ನಾವು ಮೆಂಟಲಿ ನಾವು ಸ್ವಲ್ಪ ಫಿಟ್ಟಾಗಿದ್ದೀವಿ ಅಂದ್ರೆ ನಮ್ಮದು ವಿಚಾರ ನೋಡ್ರಿ ನಮಗೆ ಸಿ ಸೆಕ್ಷನ್ನ ಆಗುತ್ತೆ ಆಗುತ್ತೆ ಅಂದ್ಕೊಂಡು ಭಯ ಪಡ್ತಾ ಇದ್ದೀವಿ ಅಂದ್ರೆ ನಮ್ಗೆ ಸಿ ಸೆಕ್ಷನ್ನೇ ಆಗುತ್ತೆ. ಸ್ವಲ್ಪ ನಾವು ಧೈರ್ಯವಾಗಿದ್ದೀವಿ ಅಂತಂದ್ರೆ ನಾವು ಏನೇ ಬಂದರೂ ಪಾಸಿಟಿವಾಗಿ ಥಿಂಕ್ ಮಾಡ್ಬೇಕು ನೋಡಿರಿ. ಯಾಕಂದ್ರೆ ಡೆಲಿವರಿ ಅನ್ನೋದು ನೋಡಿರಿ ನಾರ್ಮಲ್ ಆಗಲಿ ಸಿ ಸೆಕ್ಷನ್ ಆಗಲಿ, ಇವಾಗ ಸಿ ಸೆಕ್ಷನ್ ಕೂಡ ನೋಡ್ರಿ ತುಂಬಾ ನಾರ್ಮಲ್ ಆಗಿದೆ. ಹಾಗಾಗಿ ಭಯ ಪಡೋದೇನು ವಿಚಾರ ಇಲ್ಲ ನೋಡಿರಿ. ಆಲ್ಮೋಸ್ಟ್ ಇವಾಗ ಹೆಚ್ಚಾಗಿ ಸಿ ಸೆಕ್ಷನ್ ಆಗಕತ್ತವ ಅಂಥದ್ದೇನು ಭಯ ಪಡೋ ವಿಚಾರ ಇಲ್ಲ ನೋಡಿರಿ. ಯಾವುದಾದ್ರೂ ಅಲ್ಲಿ ಒಟ್ಟು ಆರಾಮಿದ್ರೆ ಸಾಕು ನೋಡ್ರಿ ಅಂತ ಹೇಳ್ತೀನಿ. ಇವಾಗ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡು ನೋಡಿರಿ. ನಂದು ಕೂಡ ನಾರ್ಮಲ್ ಡೆಲಿವರಿ. ಅದೇ ಕಾರಣಕ್ಕೆ ನಾನು ಮೂರನೇ ಮಗುನ ಮಾಡ್ಕೊಂಡಿದ್ದು. ಯಾಕಂದ್ರೆ ಸಿ ಸೆಕ್ಷನ್ ಆಗಿದ್ರೆ ತುಂಬಾ ಕಷ್ಟ ಆಕಿತ್ತು ನೋಡಿರಿ. ಎರಡೂ ಕೂಡ ನಾರ್ಮಲ್ ಡೆಲಿವರಿ ಆಗಿರೋದ್ರಿಂದ ನಾನು ಮೂರನೇ ಮಗುನ ಪ್ಲ್ಯಾನಿಂಗ್ ಮಾಡಿಕೊಂಡಿದ್ದು. ನೆಕ್ಸ್ಟ್ ಕ್ವಶನ್ ನೋಡಿರಿ, ನಂದು ಆಪ್ರೇಷನ್ ಆಯಿತಾ ಅಂತ ಕೇಳಿದರು. ಒಂದಿಷ್ಟು ಜನ ಕೇಳಿದ್ರು ನೋಡಿರಿ. ಯಾಕಂದ್ರೆ ಅವ್ರಿಗೂ ಕೂಡ ಕ್ಲಾರಿಟಿ ಬೇಕಲ್ರಿ, ಮೂರು ಮಗು ಆಯಿತು ಇನ್ನೊಂದು ಮಗು ಬೇಕಾ ಅಥವಾ ಸಾಕಾ ಅಂತ ವಿಚಾರ ಮಾಡ್ತಿರ್ತಾರೆ. ಯಾಕಂದ್ರೆ ಕೆಲವೊಂದಿಷ್ಟು ಜನ ನೋಡಿರಿ ಮೂರು ಮಕ್ಕಳಾದರೂ ಕೂಡ ಇನ್ನೊಂದು ಮಗು ಬೇಕು ಅಂತ ಪ್ಲ್ಯಾನ್ ಒಳಗೂ ಇರ್ತಾರೆ. ನಮ್ಮ ಪ್ಲ್ಯಾನಿಂಗ್ ಒಳಗೆ ನೋಡಿರಿ, ನಂದು ಫಸ್ಟ್ ಪ್ಲ್ಯಾನಿಂಗೇ ಏನಾಗಿತ್ತಂದ್ರೆ ಎರಡು ಮಕ್ಕಳು ಸಾಕಂತ ಅಂದ್ಕೊಂಡಿದ್ದೀವಿ ನಾವು. ನನ್ನ ಎರಡನೇ ಡೆಲಿವರಿ ಟೈಮ್ ಒಳಗೆ ನಮ್ಮ ಹಸ್ಬೆಂಡ್ ಹೇಳಿದ್ರು, ಇಲ್ಲ ಹೆಣ್ಣಾಗಲಿ ಗಂಡಾಗಲಿ ಎರಡೇ ಮಗು ಸಾಕು ಅಂತ ಹೇಳಿದರು. ನಾನು ಕೂಡ ಆ ಟೈಮ್ ಒಳಗೆ ಆಯಿತು ಹೆಣ್ಣರಾಗಲಿ ಗಂಡರಾಗಲಿ ಎರಡೇ ಮಗು ಸಾಕಂತ ಅಂದ್ಕೊಂಡ್ವಿ. ಅದು ಹೆಣ್ಮಗು ಆದ ತಕ್ಷಣವೇ ಸ್ವಲ್ಪ ವಿಚಾರ ಮಾಡಿದ್ವಿ. ಮತ್ತು ಇಲ್ಲ ಇನ್ನೊಂದು ಮಗು ಬೇಕು ಅಂತ ನಾನು ಬೇಡ ಅಂತ ನಮ್ಮ ಮನೆಯವರು, ನಮ್ಮ ಮನೆಯೊಳಗೆ ಕೂಡ ಇಲ್ಲ ನಾರ್ಮಲ್ ಡೆಲಿವರಿ ಆಗಿದೆ, ಇನ್ನೊಂದು ಟ್ರೈ ಮಾಡು ನೋಡೋಣಲ್ಲ, ಹೆಣ್ಣಲ್ಲಿ ಗಂಡಲ್ಲಿ ಮಕ್ಕಳೇನು ಕೆಡ್ಸೋಂಗಿಲ್ಲ ಇರಲಿ ಅಂತಂದರು. ಹಾಗಾಗಿ ನಾವು ಕೂಡ ಮೂರನೇ ಮಗುಗೆ ಪ್ಲ್ಯಾನ್ ಮಾಡ್ಕೊಂಡಿವಿ. ಅದೇ ರೀತಿ ನನಗೆ ನನ್ನ ಆಸೆಯಂತೆ ಕೂಡ ನೋಡಿರಿ ನನಗೆ ಗಂಡು ಮಗುನೇ ಆಯಿತು. ಆಪ್ರೇಷನ್ ನೋಡಿರಿ ಡೆಲಿವರಿ ಆದ ತಕ್ಷಣ ಮಾಡಿಸ್ಬೇಕಂತ ಅಂದ್ಕೊಂಡಿವಿ, ಬಟ್ ಅವಾಗ ಆಗಲಿಲ್ಲ. ಯಾಕಂದ್ರೆ ಮಗುಗೆ ಸ್ವಲ್ಪ ಹುಷಾರಿದ್ದಿದ್ದಿಲ್ಲ ನೋಡಿರಿ. ಹಾಗಾಗಿ ಹುಷಾರೆಲ್ಲ ಕೈನ ಸ್ವಲ್ಪ ಕಾಮ್ನಾಗಿತ್ತು ನೋಡಿರಿ ಅವನಿಗೆ. ಹಾಗಾಗಿ ನಾವು ಮಾಡ್ಸೋದು ಬಿಟ್ಟಿವಿ ಅವಾಗ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದ್ರೆ ಮೇನ್ ರೀಸನ್ ಏನಂತಂದ್ರೆ ಮಳೆ ಹತ್ತಿತ್ತು ನೋಡಿರಿ. 2 ತಿಂಗಳವರೆಗೂ ಮಳೆ ಚಾಲು ಕಂಟಿನ್ಯೂ ಆಗಿ ಹಾಗೆ ಇತ್ತು. ಒಂದು ವೇಳೆ ಆಪ್ರೇಷನ್ ಅದು ಆಯ್ತಂದ್ರೆ ಇವಾಗ ನಮ್ಮ ಕಡೆ ನೋಡಿರಿ ಕಾಸ್ಕೊಳ್ಳೋದಂತ ಏನು ಇರ್ತದಲ್ಲ, ಕಾಸ್ಕೊಳ್ಳೋದು ನೀರು ಹಾಕ್ಕೊಳ್ಳೋದು ಅದೆಲ್ಲನೂ ಸರಿಯಾಗಿ ಆಗಂಗಿಲ್ಲ. ಹಾಗಾಗಿ ನಮ್ಮ ಮನೆಯೊಳಗೆ ಬ್ಯಾಡ ಅಂತಂದ್ರೆ ಹಾಗಾಗಿ ಬಿಟ್ಟಿವಿ ನಾವು. ಡೆಲಿವರಿ ಆದಮೇಲೆ 1 ಮಂತ್ಗೆ ಮಾಡಿಸ್ಬೇಕಂತ ಅಂದ್ಕೊಂಡಿವಿ. ಮತ್ತು ಬೇಡ, ಮಳೆನೇ ಹಾಗೆ ಆಯ್ತು ನೋಡ್ರಿ. ಮಕ್ಕಳು ಸ್ಕೂಲ್ ಅದೆಲ್ಲನೂ ಕಳಿಸ್ಬೇಕಾದ್ರೆ ಒಳಗೆ ಹೊರಗೆ ಅಡ್ಡಾಡ್ಬೇಕಾಯ್ತು. ಬೇಡ ನೋಡೋನು, ಅಕ್ಟೋಬರ್ ಸೂಟಿಗೆ ಮಾಡಿಸ್ಕೋಬೇಕಂತ ಅಂದ್ಕೊಂಡೆ. ಅಕ್ಟೋಬರ್ ಸೂಟಿ ಒಳಗೆ ಕೂಡ ನಾನು ಮಾಡಿಸ್ಬೇಕಂತ ಅಂದ್ಕೊಂಡೆ. ಮಕ್ಳಿಗೆ ರಜೆ ಇರ್ತದೆ ಅಂಥೇಳಿ ಮಕ್ಳಿಗೆ ರಜೆ ನೋಡಿರಿ 10 ಡೇಸ್ ಅಟ್ಟೆ ಕೊಟ್ಟಾರ. 10 ಡೇಸ್ ಅಥವಾ 15 ಡೇಸ್ ಅಷ್ಟೇ ನೋಡಿರಿ. ಇವಾಗ ಜಾಸ್ತಿ ರಜೆನ ಕೊಡೋಂಗಿಲ್ಲ. ಮತ್ತು ನೆಕ್ಸ್ಟ್ ದೀಪಾವಳಿ ಬರ್ತದೆ ನೋಡಿರಿ, ಮನೆ ಕ್ಲೀನಿಂಗು ಅದು ಇದು ಎಲ್ಲನೂ ಕೆಲಸ ಇರ್ತದೆ, ರೆಸ್ಟ್ ಆಗಂಗಿಲ್ಲ. ಹಾಗಾಗಿ ಬೇಡ ಅಂಥೇಳಿ ಬಿಟ್ಟೀನಿ. ಯಾಕಂದ್ರೆ ಆಪ್ರೇಷನ್ ಆದ್ರೆ ಒಂದು 15 ದಿನ ಆದರೂ ರೆಸ್ಟ್ ಬೇಕು ರೀ ನೋಡಿರಿ ನಮಗೆ. ಮಕ್ಕಳು ಸ್ಕೂಲ್ ಅದು ಇರಲಿಲ್ಲ ಅಂದ್ರೆ ಬೆಳಗ್ಗೆ ಲೇಟಾಗಿ ಏಳ್ಬೋದು ಆರಾಮಾಗಿ ಅಂಥೇಳಿ ನನ್ನ ತಲೆ ಒಳಗೆ. ಯಾಕಂದ್ರೆ ನನಗೆ ಮೇನ್ ನೋಡಿರಿ ಬೆಳಗ್ಗೆ ಏಳಕ್ಕೆ ಆಗಂಗಿಲ್ಲ. ಈ ರೀತಿ ಸಣ್ಣ ಪುಟ್ಟ ಆರಾಮ ತಪ್ಪಿದಾಗ ಮತ್ತು ಈ ಟೈಮ್ ಒಳಗೆ ನನಗೆ ರಾತ್ರಿ ಅದು ನಿದ್ದೆ ಆಗ್ಲಿಕ್ಕಂದ್ರೆ ಸ್ವಲ್ಪ ಬೆಳಗ್ಗೆ ನಾನು ಲೇಟಾಗಿಯೇ ಏಳ್ತೀನಿ. ಹಾಗಾಗಿ ನನಗೆ ನಿದ್ದೆ ಅದು ಬೇಕು. ಇವಾಗ ಸ್ಕೂಲ್ ಇತ್ತಂದ್ರೆ ನೋಡಿರಿ ಮಕ್ಕಳ ಸಂಬಂಧ ಬೇಗನೆ ಏಳ್ಬೇಕಾಗುತ್ತೆ. ಒಂದೊಂದು ಟೈಮ್ ಮಗ ಕೂಡ ರಾತ್ರಿ ನಿದ್ದೆ ಮಾಡಿಸ್ಕೊಟ್ಟಿರಂಗಿಲ್ಲ. ಹಾಗಾಗಿ ಬೇಡ ಅಂತ ಬಿಟ್ಟು ನಾನು ನನ್ನ ಆಪ್ರೇಷನ್ ನೋಡಿರಿ ಇನ್ನೂ ಕೂಡ ನಾನು ಮಾಡಿಸ್ಕೊಂಡಿಲ್ಲ. ಮಾಡಿಸ್ಬೇಕಂತ ಅಂದ್ಕೊಂಡಿವಿ ನೋಡಿರಿ. ನಾನು ಸಮ್ಮರ್ ಒಳಗೆ ಮಾಡಿಸ್ಕೊತೀನಿ ನೋಡಿರಿ. ಇನ್ನೊಂದು ಮಗು ಬಿಟ್ಟಿದ್ದೀರಾ ಅಂತ ಕೇಳಿದ್ರು. ಇಲ್ಲ ನೋಡಿರಿ, ನನಗೆ ಸಾಕು, 3 ಮಕ್ಕಳೇ ಸಾಕು ಇವಾಗ. ಹಾಗಾಗಿ ನಾನು ಇನ್ನೂ ಕೂಡ ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ, ಮಾಡಿಸ್ಕೋಬೇಕಂತ ಅಂದ್ಕೊಂಡೀನಿ, ಮಾಡಿಸ್ಕೊಂಡೇ ಮಾಡಿಸ್ಕೊತೀನಿ ನೋಡಿರಿ. ಈ 3 ಕ್ವಶನ್ಗೂ ನಿಮ್ಗೆ ಆನ್ಸರ್ ಸಿಕ್ಕಿದಂತ ಅಂದ್ಕೊಂಡೀನಿ ನೋಡಿರಿ. ಮತ್ತೇನಪ್ಪ ಅಂತಂದ್ರೆ ಕೆಲವೊಂದಿಷ್ಟು ಜನ ಹೇಳಿದ್ರು, ಅಕ್ಕ ಇವಾಗ ಏನು ಹೇಳ್ತಾರೆ ಅಂದ್ರೆ 3 ಮಕ್ಕಳ ನಿಮಗೆ ಅಂತ ಕೇಳ್ತಾರೆ. ಹ್ಞೂ ರೀ, ನಮ್ಗೆ 3 ಮಕ್ಕಳು, ಕಷ್ಟ ಆಗಲ್ವ ನಿಮ್ಗೆ ಸಾಕೋದಕ್ಕೆ ಅಂತ ಹೇಳ್ತಾರೆ ನೋಡಿರಿ. ಯಾಕ್ರಿ ಕಷ್ಟ? ನಮ್ಮ ತಂದೆ ತಾಯಿಗೆ ಬೇರೆ ನಮ್ಮನ್ನು ಸಾಕ್ಯಾರಂತ ಅಂಥದ್ರೊಳಗೆ ನಾವು ನಮ್ಮ ಮಕ್ಕಳನ್ನ ಸಾಕೋಕ್ಕಾಗಲ್ಲನ್ರಿ? ಸಾಕ್ಬೋದು. ಎಷ್ಟೋ ಜನ ಫಾರಿನ್ ಒಳಗಿದ್ದು ಓದಿಸ್ತಾರೆ. ನಾವು ಇಲ್ಲೇ ನಮ್ಮ ಊರೊಳಗೆ ಓದ್ಸೋಣಲ್ಲ, ಯಾಕಷ್ಟು ಚಿಂತೆ ಮಾಡ್ಬೇಕು? ಅವರು ಈ ಥರ ಅದಾರಂತ ನಾವು ಈ ಥರ ಆಗೋದಕ್ಕಾಗಲ್ಲ. ಯಾಕಂದ್ರೆ 5 ಬೆರಳು ಒಂದೇ ಥರ ಇರಲ್ಲ ನೋಡಿರಿ. ಅವ್ರು ಹೈ ಇದ್ರೆ ನಾವು ಲೋ ಇರೋನು, ಮೀಡಿಯಮ್ ಇರೋನು ಸಾಕು. ಎಷ್ಟು ಬೇಕಲ್ಲ ಅಷ್ಟು ಮಕ್ಕಳಿಗೆ ಕಲಿಸ್ತೀವಿ ನಾವು. ಅಷ್ಟಂತೂ ಕೆಪಾಸಿಟಿ ಐತಿ ನಮ್ಗೆ. 3 ಹೊತ್ತಂತೂ ಮಕ್ಕಳಿಗೆ ಊಟ ಹಾಕೋದಂತೂ ನಮಗೆ ಕೆಪಾಸಿಟಿ ಐತಿ ನೋಡಿರಿ. ಯಾಕಂದ್ರೆ ಒಬ್ಬ ಮನುಷ್ಯಾಗ ತನ್ನ ಎಬಿಲಿಟಿ ಏನಿರ್ತದಂತ ತಿಳ್ಕೊಂಡ ತಾನು ಮಕ್ಕಳನ್ನ ಮಾಡ್ಕೊಂಡಿರ್ತಾನವ. ಯಾಕಂದ್ರೆ ಸುಮ್ಮ ಸುಮ್ಮನೆ ಅಲ್ಲ ನೋಡ್ರಿ ಮಕ್ಕಳನ್ನ ಮಾಡ್ಕೊಳ್ಳೋದಂದ್ರೆ. ಮಕ್ಕಳನ್ನ ಹುಟ್ಸೋದು ಅಷ್ಟೇ ಅಲ್ಲ, ಅವ್ರಿಗೆಲ್ಲ ಮುಂದೆ ಎಜುಕೇಷನ್ ಕೊಡಬೇಕು, ಅವ್ರ ಮದುವೆ ಮತ್ತು ಅವ್ರಿಗೆ ಮನೆ ಏನೆಲ್ಲ ನೆಕ್ಸ್ಟೆಲ್ಲ ಏನೇನು ಹಂತ ಎಲ್ಲ ಬರ್ತದೆ ನೋಡ್ರಿ, ಅದೆಲ್ಲನ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ನಾವು. ಯಾಕಂದ್ರೆ ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಮಕ್ಕಳನ್ನ ಮಾಡ್ಕೋಬೇಕಂತ ಆಸೆ ಇರ್ತದೆ. ಬಟ್ ಮಕ್ಕಳು ಮಾಡ್ಕೋಕಿನ್ನ ಮುಂಚೆನೇ ಅವರಿಗೆ ಮುಂದಿನ ಒಂದು ಹಂತ ಏನಿರ್ತದೆ ಅನ್ನೋದು ಎಲ್ಲ ಕೂಡ ವಿಚಾರ ಮಾಡಿಕೊಂಡೆ ಅವರು ಮಕ್ಕಳನ್ನ ಮಾಡ್ಕೊಂಡಿರ್ತಾರೆ.
ಒಬ್ಬರಿಗೆ ಮಕ್ಕಳು ಕೂಡ ಇರಂಗಿಲ್ಲ ನೋಡ್ರಿ. ಆ ಪರಿಸ್ಥಿತಿ ಒಳಗೆ ನಾವು 3 ಜನ ಇರಲಿ, 4 ಜನರ ಇರಲಿ ನೋಡ್ರಿ, ಅದನ್ನು ಯಾರೂ ಕೂಡ ನೀವು ಗೈಡೆನ್ಸ್ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವರು ಎಲ್ಲ ಡಿಸೈಡ್ ಮಾಡ್ಕೊಂಡು ಅವರು 3 ಅಥವಾ 4 ಮಕ್ಕಳನ್ನ ಮಾಡ್ಕೊಂಡಿರ್ತಾರೆ. ಕಷ್ಟ ರೀ ಈಗಿನ ಜನ್ರೇಷನ್ ಒಳಗೆ 3-4 ಮಕ್ಕಳು ಕಷ್ಟ. ಅದು ಹೇಳೋದೂ ಕರೆಕ್ಟ್ ಇರ್ತದೆ, ಬಟ್ ಹೇಳೋ ವೇ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತದೆ ನೋಡಿ. ಹಾಗಾಗಿ ಸ್ವಲ್ಪ ಯಾರ ಬಗ್ಗೆ ಮಾತಾಡ್ಬೇಕು ಅದನ್ನು ವಿಚಾರ ಮಾಡ್ಕೊಂಡು ಮಾತಾಡ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಇದು ನಾನು ಪರ್ಸ್ನಲ್ಲಾಗಿ ಯಾರಿಗೂ ಕೂಡ ಹೇಳ್ತಾ ಇಲ್ಲ, ಜನ್ರಲ್ಲಾಗಿ ಹೇಳಕತ್ತೀನಿ ನೋಡಿರಿ. ಯಾಕಂದ್ರೆ 3 ಅಥವಾ 4 ಮಕ್ಕಳಿದ್ದವ್ರಿಗೆ ಕಾಮನ್ ನೋಡ್ರಿ ಇದು. ಮತ್ತು ನೆಕ್ಸ್ಟ್ ಅಂತಂದ್ರೆ ಇದನ್ನು ನಾನು ಯಾರಿಗೂ ಕೂಡ ಪರ್ಸನಲಾಗಿ ಹೇಳಕತ್ತಿಲ್ಲ, ಎಲ್ಲರೂ ಕೂಡ ಬೇಜಾರು ಆಗಬೇಡ್ರಿ. ಯಾಕಂದ್ರೆ ಈ ಸಿಚುವೇಶನ್ ನೋಡ್ರಿ ಎಲ್ಲರೂ ಕೂಡ ಬಂದಿರ್ತದೆ, ಹಾಗಾಗಿ ಹೇಳಕತ್ತೀನಿ. ವಿಡಿಯೋ ಒಳಗೆ ಏನಾದರೂ ತಪ್ಪಿತ್ತಂದ್ರೆ, ಮಿಸ್ಟೇಕ್ ಇತ್ತು, ದಯವಿಟ್ಟು ಕ್ಷಮಿಸ್ಬಿಡ್ರಿ. ನಿಮ್ಮೆಲ್ಲ ಕ್ವಶನ್ಗೂ ಕೂಡ ಆನ್ಸರ್ ಸಿಕ್ಕದಂತ ಅಂದ್ಕೊಂಡು ನೋಡ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನೋಡ್ರಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇದೇ ರೀತಿ ಮತ್ತೆ ಮುಂದಿನ ವಿಡಿಯೋದೊಳಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಬಾಯ್.